Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲ ನಾನ್ವೆಜ್ ಯಾರ್ಯಾರು ತಿನ್ನಲ್ಲ ಅವ್ರಿಗೆ ಒಂದು ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಆ ರೆಸಿಪಿ ಏನಪ್ಪ ಅಂದರೆ ಪಾಲಕ್ ಸೊಪ್ಪಿನ ಕೈಮಾ ಸಾಂಬಾರು. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. 3 ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಅರ್ಧ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಈರುಳ್ಳಿ ರುಬ್ಬಕ್ಕೆ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಮತ್ತು ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, 1 ಇಂಚಷ್ಟು ಶುಂಠಿ, 2 ಇಂಚು ಚಕ್ಕೆ, 6 ಲವಂಗ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮನೇಲೇ ಮಾಡಿರೋವಂಥ ಖಾರದ ಪುಡಿ, ಹಾಗೆ ಸ್ವಲ್ಪ ಎಣ್ಣೆ. ಫ್ರೆಂಡ್ಸ್, ಮೊದಲು ಉಂಡೆಗೆ ಖಾರ ರುಬ್ಕೋಬೇಕು. ಅದಕ್ಕೆ ಮಿಕ್ಸಿ ಜಾರ್ಗೆ ಕಾಯಿ ತುರಿ, ಇದಕ್ಕೆ ಈರುಳ್ಳಿ ಹಾಕೊಂಡು ರುಬ್ಕೊಳ್ಳಲ್ಲ ನಾನು. ಮತ್ತು 1 ಪೀಸ್ ಚಕ್ಕೆ, 3 ಲವಂಗ, ಹಾಗೆ ಐದೇ ಐದು ಕಾಳು ಮೆಣಸನ್ನ ಹಾಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಜಾಸ್ತಿ ಹಾಕೋಬೋದು. ಜಾಸ್ತಿ ಹಾಕ್ಕೊಂಡ್ರೆ ಖಾರ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಐದೇ ಐದು ಕಾಳನ್ನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು 2 ಪೀಸ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಖಾರಕ್ಕೂ ಬೇಕು ಸಾಂಬಾರು ಮಾಡೋದಕ್ಕೆ, ಅದಕ್ಕೆ ಸ್ವಲ್ಪ ಎತ್ತಿಟ್ಕೊಂಡು ಇದಕ್ಕೆ ಸ್ವಲ್ಪ ಹಾಕೋತಾ ಇದ್ದೀನಿ. ಮತ್ತು 2 ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೆ, ಅದರಲ್ಲಿ ಒಂದು ಅರ್ಧ ಬೆಳ್ಳುಳ್ಳಿನ ಉಂಡೆಗೆ ಹಾಕ್ತಾಯಿದ್ದೀನಿ. ಇನ್ನು ಅರ್ಧ ಮಾತ್ರ ರುಬ್ಬೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಹುರ್ಗಡ್ಲೆ ಇದಿಷ್ಟನ್ನು ಹಾಕ್ಕೊಂಡು ಮತ್ತು ಶುಂಠಿ, ನಾನು ಎರಡಕ್ಕೂ ಸೇರಿಸಿ ತೋರಿಸಿದ್ದೀನಿ ಶುಂಠಿನ, ಅದರಲ್ಲೇ ಅರ್ಧ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಮನೇಲೇ ಮಾಡಿರುವಂತಹ ಸಾಂಬಾರು ಪೌಡರ್ ಇದಿಷ್ಟನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು ಫ್ರೆಂಡ್ಸ್, ಜಾಸ್ತಿ ನೀರು ಹಾಕೋಬಾರ್ದು. ಜಾಸ್ತಿ ನೀರು ಹಾಕ್ಕೊಂಡ್ರೆ ತೆಳ್ಳಗಾಗುತ್ತೆ, ಉಂಡೆ ಮಾಡೋದಕ್ಕೆ ಕಷ್ಟ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ನೋಡಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಉಂಡೆ ಕಟ್ಟೋಕ್ಕಾಗಬೇಕು ಆ ಥರ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ನೀರನ್ನು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದೇ ಸಲ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನೆಕ್ಸ್ಟು ಒಂದು ಬೌಲ್ಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಪಾಲಕ್ ಸೊಪ್ಪು ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಈಗ ಈ ಥರ ಆಗಿದೆ. ಇದನ್ನು ಈಗ ಉಳಿದಿರೋ ಮಸಾಲೆ ಎಲ್ಲ ಸೇರಿಸಿ ರುಬ್ಕೊಂಡಿದ್ದೀನಿ ನಾನು. ರುಬ್ಬಿ ಅದನ್ನು ತೋರಿಸ್ಲಿಲ್ಲ ನಾನು. ಮಾಮೂಲಿ ಏನೇನು ಸಾಮಾನು ಹೇಳಿದೆ ಅದರಲ್ಲಿ ಏನೇನು ಹಾಕಿದೆ ಅದರಲ್ಲೆಲ್ಲ ಅರ್ಧ ಎತ್ತಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿ ರುಬ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಪ್ಯಾನ್ಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ರುಬ್ಕೊಂಡಿರೋ ಮಸಾಲೆನ ಹಾಕೋಬೇಕು. ನಿಮಗೆ ಬೇಕು ಅಂದರೆ ಬೇಕಿದ್ದರೆ ಅರ್ಧ ಈರುಳ್ಳಿನ ಹಚ್ಚಿ ಹಾಕೋಬೋದು. ಇವಾಗ ನಾನು ಈರುಳ್ಳಿನ ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಹಾಗೆ ಮಸಾಲೆನ ಹಾಕ್ತಾಯಿದ್ದೀನಿ.
ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡ್ಬೋದು, ಈಗ ಫ್ರೈ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಇದ್ರ ಪಾತ್ರೆ ಆಗಿರೋದ್ರಿಂದ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪನೇ ಫ್ರೈ ಮಾಡಿಕೊಂಡು ಜಾರಲ್ಲಿತ್ತಲ್ಲ ಮಸಾಲೆ, ಅದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಇದು ಈ ಸಾಂಬಾರನ್ನ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು, ಯಾಕಂದರೆ ಹುರ್ಗಡ್ಲೆ ಪುಡಿ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದು ಗಟ್ಟಿ ಸಾಂಬಾರು ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ನಮ್ಮ ಮನೇಲಿ ಯಾವುದೇ ನಾನ್ ವೆಜ್ ಅಡುಗೆ ಮಾಡಿದ್ರೆ ಈ ಥರ ಒಂದು ಕಬ್ಬಣನ ಕಾಯಿಸಿ ಅದ್ದುತ್ತೀವಿ. ಹಾಗಾಗಿ ನಾನು ಹಾಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಇದು ಮಾಡ್ಬೋದು. ಅಂದರೆ ಇದು ನಾನ್ ವೆಜ್ ಅಡುಗೆ ಅಲ್ಲ, ಆದರೆ ನಾನ್ ವೆಜ್ ಬದಲು ಇದನ್ನು ಮಾಡ್ತಾಯಿದ್ದೀವಲ್ಲ, ಹಾಗೆ ಕಣ್ಣೆಸರು ಕಾಲ್ಧೂಳು ಆಗಿರುತ್ತೆ ಅಂತ ಅದನ್ನು ಅದ್ದೋದು ಅಷ್ಟೇ. ಅದೆಷ್ಟು ಕುದಿಯೋದಕ್ಕೆ ಬಿಟ್ಟು ಇಲ್ಲಿ ಉಂಡೆನ ಕಟ್ಕೋತೀನಿ. ನೋಡ್ಬೋದು ಇವಾಗ ಉಂಡೆ ನೀಟಾಗಿ ಬರ್ತಾಯಿದೆ. ರುಬ್ಬಿರೋದ್ರ ಜೊತೆಗೆ ಉಂಡೆ ಬರ್ತಾಯಿಲ್ಲ ಅಂದರೆ ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಹುರ್ಗಡ್ಲೆನೇ ಪುಡಿ ಮಾಡಿ ಮಿಕ್ಸ್ ಮಾಡಿಕೊಂಡು ನೀವು ಉಂಡೆಗಳನ್ನ ಕಟ್ಟಿ ಇದನ್ನು ಎರಡು ಥರ ಬೇಯಿಸ್ಕೋಬೋದು. ನಾನು ತೋರಿಸ್ತೀನಿ ಇಲ್ಲಿ. ಎಲ್ಲನೂ ಉಂಡೆ ಕಟ್ಟಿ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಪಾಲಕ್ ಸೊಪ್ಪಲ್ಲಿ ನೀರಿನಂಶ ಒಂದು ಸ್ವಲ್ಪನೂ ಇರಬಾರ್ದು ಫ್ರೆಂಡ್ಸ್, ಉಂಡೆಗಳು ಒಡೆದೋಗೋ ಚಾನ್ಸಸ್ ಇರುತ್ತೆ. ಎಲ್ಲನೂ ಕಟ್ಟಿ ಇಟ್ಕೋತಾ ಇದ್ದೀನಿ. ಈ ಕಡೆ ನೋಡಿದ್ರೆ ಇಲ್ಲಿ ಮಸಾಲೆ ಕುದೀತಾ ಇದೆ ನೋಡ್ಬೋದು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಇದ್ರ ಮಸಾಲೆ ಬೆಂದ ನಂತರ ಆಮೇಲೆ ಉಂಡೆನ ಬಿಡಬೇಕು. ನಾನು ಹೇಳಿದ್ನಲ್ಲ ಆಗಲೇ ಎರಡು ರೀತಿ ಬೇಯಿಸ್ಬೋದು ಉಂಡೆಗಳನ್ನ ಅಂತ, ಅದು ಯಾವ ಥರ ಅಂತ ತೋರಿಸ್ತೀನಿ. ಇಷ್ಟು ಕನ್ಸಿಸ್ಟೆನ್ಸಿ ಸಾಕಾಗುತ್ತೆ. ಇಲ್ಲಿ ನೋಡ್ಬೋದು ಉಂಡೆ ಎಲ್ಲನೂ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಡೈರೆಕ್ಟಾಗಾದರೂ ಕುದೀತಾ ಇದೆಯಲ್ಲ ಸಾಂಬಾರು, ಅದ್ರ ಒಳಗಡೆನೇ ಹಾಕಿ ಬೇಯಿಸ್ಕೋಬೋದು. ಒಂದೇ ಡೈರೆಕ್ಟಾಗಿ ನೀವು ಏಕ್ದಮ್ ಎಲ್ಲನೂ ಹಾಕ್ಬಿಡ್ಬಾರ್ದು, ಒಂದೇ ಒಂದು ಉಂಡೆನ ಬಿಟ್ಟು ನೋಡಬೇಕು. ಇವಾಗ ಕುದೀತಾ ಇದೆ ಅಲ್ವಾ ಸಾಂಬಾರು, ಲೋ ಫ್ಲೇಮ್ಗೆ ಇಟ್ಕೋಬೇಕು. ಯಾಕೆಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಉಂಡೆನ ಬೇಯಿಸೋಕ್ಕೋದ್ರೆ ಉಂಡೆ ಎಲ್ಲ ಪೀಸ್ ಪೀಸ್ ಆಗುತ್ತೆ.
ಇವಾಗ ನಾನು ರುಚಿಗೆ ತಕ್ಕ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದೇ ಒಂದು ಉಂಡೆನ ಬಿಟ್ಟು ನೋಡಬೇಕು. ಅದು ಒಡಿಲಿಲ್ಲ ಅಂದರೆ ಮಾತ್ರ ಎಲ್ಲ ಉಂಡೆನೂ ಬಿಡಬೇಕು. ಮೊದಲೇ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ. ಒಂದೇ ಒಂದು ಲೋ ಫ್ಲೇಮ್ಗೆ ಇಟ್ಕೊಂಡು ಒಂದೇ ಒಂದು ಉಂಡೆನ ಬಿಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ರಾಗಿ ಮುದ್ದೆ ಮತ್ತು ಇಡ್ಲಿ ಅಂತೂ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಏನು ಅಷ್ಟೇನು ವ್ಯತ್ಯಾಸ ಕಾಣಲ್ಲ ಫ್ರೆಂಡ್ಸ್. ಕೈಮಾ, ಮಟನ್ ಕೈಮಾಗೂ ಈ ಪಾಲಕ್ ಕೈಮಾಗೂ ಅಷ್ಟೇನು ವ್ಯತ್ಯಾಸ ಅನ್ನಿಸ್ಲಿಲ್ಲ ನನಗೆ. ಈಗ ನೋಡ್ಬೋದು, ಅದು ಉಂಡೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಬೇಯೋದಕ್ಕೆ ಉಂಡೆಗಳನ್ನ ಬಿಟ್ಟಾಗ ಮೇಲೆ ಮುಚ್ಚಳನ ಮುಚ್ಚಬಾರ್ದು, ಹಾಗೆ ತೆರೆದಿಟ್ಟು ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಬೇಯಿಸಬೇಕು. ಇಲ್ಲಿ ನೋಡ್ಬೋದು, ಈಗ ನಾನು ಒಂದೊಂದಾಗಿ ಬಿಡ್ತಾಯಿದ್ದೀನಿ. ಇನ್ನೊಂದು ಮೆಥಡನ್ನು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಈಗ ಒಂದು ತಟ್ಟೆಗೆ ಉಂಡೆಗಳನ್ನ ಕಟ್ಟಿ ಹಬೆಯಲ್ಲಿಟ್ಟು ಬೇಯಿಸ್ಕೊಂಡಿದ್ದೀನಿ. ಬೇಯೋದಕ್ಕೆ ಇಡ್ತೀನಿ. ಇಲ್ಲಿ ನೋಡ್ಬೋದು, ಈಗ ಒಂದು ಉಂಡೆನಾದರೂ ಒಡೆದಿಲ್ಲ ಫ್ರೆಂಡ್ಸ್. ನೋಡ್ಬೋದು ನೀವು, ಒಂದು ಉಂಡೆನೂ ಒಡೆದಿಲ್ಲ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಅಂತೂ ಪಕ್ಕ ಟ್ರೈ ಮಾಡಲೇಬೇಕು, ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ನಾನ್ವೆಜ್ ತಿನ್ನದೇ ಇರೋರು ನಿಮ್ಮ ಮನೇಲಿದ್ದರೆ, ನಾನ್ವೆಜ್ ತಿನ್ನದೇ ಇರೋರು ಮಾತ್ರ ಅಲ್ಲ, ನಾನ್ವೆಜ್ ತಿನ್ನೋರು ಇದನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಯಾರ್ಯಾರು ಸೊಪ್ಪನ್ನು ತಿನ್ನಲ್ವೋ ಅವ್ರಿಗೂ ಕೂಡ ಈ ಥರ ಮಾಡಿಕೊಟ್ಟು ಚೀಟ್ ಮಾಡ್ಬೋದು ಅವ್ರನ್ನ. ನೋಡ್ಬೋದು, ಈಗ ಉಂಡೆ ಯಾವುದು ಒಡೆದಿಲ್ಲ. ನೀವು ಬೇಯೋದಕ್ಕೆ ಬಿಟ್ಟಾಗ ಅದೇ ಬೆಂದು ಮೇಲ್ಗಡೆ ಬಂದು ನಿಂತಿರುತ್ತೆ. ಇಲ್ಲಿ ನೋಡಿ, ಈಗ ನಾನು ಎಷ್ಟು ತೆಳುವು ಮಾಡ್ಕೊಂಡಿದ್ದೆ, ಇವಾಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಸಾಂಬಾರಂತ. ಕಬ್ಬಿಣದ ಸರಳನ್ನು ಹಚ್ಚಿದ ತಕ್ಷಣ ಕೈಮಾ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ಇಷ್ಟೋ ತನಕ ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ thanks. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye.